ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಇಂದು ಸಿರಿವಂತೆಯಲ್ಲಿ ರಥೋತ್ಸವ, ನಾಳೆ ಗಾನ ನಾಟ್ಯ ವೈಭವ, ಬಯಲಾಟ ಯಕ್ಷಗಾನ. ಮಲೆನಾಡ ಗಮಕ ಕಲಾ ಸಂಘದಿಂದ ಮೇ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದು ಗಮಕ ಸನ್ಮಾನ. ಮೇ ಇಪ್ಪತ್ತಾರು ವಸಂತ ನೃತ್ಯೋಲ್ಲಾಸ ಭರತನಾಟ್ಯ ಉಜ್ಜೀವನ. ಸಾಗರ ತಾಲೂಕು ಸಿರುವಂತೆಯಲ್ಲಿ ಶ್ರೀ ತ್ರಿಪುರಾಂತಕೇಶ್ವರ ದೇವರ ರಥೋತ್ಸವ ಕಾರ್ಯಕ್ರಮ ಗುರುವಾರ ಅದ್ದೂರಿಯಾಗಿ ಜರುಗಿತು. ಬೆಳಗ್ಗೆಯಿಂದ ಧಾರ್ಮಿಕ ವಿವಿಧ ಕಾರ್ಯಕ್ರಮಗಳು ಸಂಪನ್ನಗೊಂಡು ನಂತರ ಸೇರಿದ ಭಕ್ತ ಜನರು ರಥ ಎಳೆದು ಧನ್ಯತಾ ಭಾವ ಪಡೆದರು. ನಾಳೆ ರಥೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರಾತ್ರಿ ಎಂಟು ಮೂವತ್ತರಿಂದ ರಾಘವೇಂದ್ರ ಜನ್ಸಾಲೆ, ಸುನಿಲ್ ಭಂಡಾರಿ, ಸೃಜನ್ ಹಾಲಾಡಿ ಇವರ ಹಿಮ್ಮೇಳ ಗಾನದಲ್ಲಿ ಕಾರ್ತಿಕ್ ಚಿಟ್ಟಾಣಿ, ಸುಧೀರ್ ಉಪ್ಪೂರವರ ನಾಟ್ಯ ವೈಭವ ಏರ್ಪಡಿಸಲಾಗಿದೆ. ನಂತರ ಹತ್ತು ಮೂವತ್ತರಿಂದ ಶ್ರೀ ಮಾರಿಕಾಂಬ ಯಕ್ಷಗಾನ ಮಂಡಳಿ ಹಾರೆಗೊಪ್ಪ ಹಾಗೂ ಅತಿಥಿ ಕಲಾವಿದರಿಂದ ಧರ್ಮಾಂಗದ ದಿಗ್ವಿಜಯ ಯಕ್ಷಗಾನ ಬಯಲಾಟ ಕೂಡ ಏರ್ಪಡಿಸಿದೆ. ಯುವ ಭಾಗವತ ಸುಜನ್ ಗಣೇಶ್ ಭಾಗವತಿಗೆ ಮಂಜುನಾಥ್ ಗುಡ್ಡೆದಿಂಬ ಮದ್ದಲೆ, ಶ್ರೀವತ್ಸ ಅವರ ಚಂಡೆ ಹಾಗೂ ರಾಮಚಂದ್ರ ಹೆಗಡೆ, ಸಂಜಯ್ ಬೆಳೆಯೂರು, ಮಹಾಬಲೇಶ್ವರ ಗೌಡ, ಪ್ರಣವ ಭಟ್, ಕಾರ್ತಿಕ್ ಕಣ್ಣಿ ಅವರ ಮುಮ್ಮೇಳ ಇರಲಿದೆ. ಸಾಗರ ಮಲೆನಾಡು ಗಮಕ ಕಲಾ ಸಂಘವು ಶ್ರೀ ಶೃಂಗೇರಿ ಶಂಕರಮಠ ಸಹಕಾರದೊಂದಿಗೆ ಮೇ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಗಮಕ ಕಾರ್ಯಕ್ರಮ ಮತ್ತು ಕುಮಾರವ್ಯಾಸ ಪ್ರಶಸ್ತಿ ಪುರಸ್ಕೃತ ವ್ಯಾಖ್ಯಾನಕಾರ ರಾಜಾರಾಮ್ ಮೂರ್ತಿ ಮುತ್ತೂರು ಹೊಸಳ್ಳಿಯವರಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿದೆ. ಶಂಕರಮಠದ ಆವರಣದಲ್ಲಿ ಮೇ ಇಪ್ಪತ್ನಾಲ್ಕರ ಸಂಜೆ ಆರು ಗಂಟೆಗೆ ಹರಿಶ್ಚಂದ್ರ ಕಾವ್ಯದ ವನಗಮನ ಕಥಾಭಾಗವನ್ನು ಸುಕನ್ಯಾ ಜಿ ಭಟ್ ವಾಚಿಸಿ ವಿದ್ವಾನ್ ಜಿಎಸ್ ಗಣಪತಿ ಭಟ್ ವ್ಯಾಖ್ಯಾನಿಸಲಿದ್ದಾರೆ. ಮೇ ಇಪ್ಪತ್ತೈದರಂದು ಸಂಜೆ ಆರು ಗಂಟೆಗೆ ಕುಮಾರವ್ಯಾಸ ಭಾರತ ಭೀಷ್ಮ ಸೇನಾಪತ್ಯಾಭಿಷೇಕ ಕಥಾಭಾಗವನ್ನು ವಾಗೀಶ್ವರಿ ಶ್ರೀಧರ್ ವಾಚಿಸಿ ರಾಜಾರಾಮ್ ಮೂರ್ತಿ ವ್ಯಾಖ್ಯಾನಿಸಲಿದ್ದಾರೆ. ನಂತರ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದು ಗಮಕ ಕಲಾ ಸಂಘವು ಪ್ರಕಟಣೆಯಲ್ಲಿ ತಿಳಿಸಿದೆ. ಸಾಗರ ನಾಟ್ಯ ತರಂಗ ಸಂಸ್ಥೆಯ ಆಶ್ರಯದಲ್ಲಿ ನಡೆಯುವ ಋತುನೃತ್ಯ ವೈವಿಧ್ಯ ವಸಂತ ನೃತ್ಯೋಲ್ಲಾಸ ಕಾರ್ಯಕ್ರಮ ಮೇ ಇಪ್ಪತ್ತಾರರಂದು ಶ್ರೀನಗರದ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ನಡೆಯಲಿದೆ. ಇದರ ಅಂಗವಾಗಿ ವಿದೂಷಿ ಸಮುದ್ಯತ ಭಟ್ ಶಿಷ್ಯರಾದ ದೀಪಾ ಗಣಪತಿ, ಅರ್ಚನಾ ಕೃಷ್ಣನ್, ಅರಿಯಾ ಮಧು ಅವರು ಉಜ್ಜೀವನಂ ಭರತನಾಟ್ಯ ನಡೆಸಿಕೊಡಲಿದ್ದಾರೆ. ಅಂದು ಸಂಜೆ ಐದು ಮೂವತ್ತಕ್ಕೆ ನಡೆಯುವ ಕಾರ್ಯಕ್ರಮದಲ್ಲಿ ನಿನಾಸಂನ ರಂಗನಟಿ ವಿದ್ಯಾ ಹೆಗಡೆ ಉಪಸ್ಥಿತರಿರುತ್ತಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಕಾರ ನೀಡಲಿದೆ ಎಂದು ಸಂಸ್ಥೆಯ ವಿದ್ವಾನ್ ಜನಾರ್ದನ್ ಅವರು ತಿಳಿಸಿದ್ದಾರೆ. ನಮಸ್ಕಾರ.